ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
THO Vijayanagara. ಎಲ್ಲರಿಗೂ ನಮಸ್ಕಾರ. ಒಂದು 10ನೇ ತಾರೀಕು, ಇದೇ ತಿಂಗಳು 10ನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ಸುಮಾರು 21 UDID card ವಿತರಣೆ ಆಗಿದೆ ಅಂತ ಒಂದು ಪೇಪರ್ ಮೂಲಕ ನಮಗೆ ಗಮನಕ್ಕೆ ಬಂದಿದೆ. ಅದರ 11ನೇ ತಾರೀಕು ಉಮೇಶ್ ಚೌಧರಿ ದಸ್ತಗಿರಿ ಮಾಡ್ಕೊಂಡು ಹೋಗಿರ್ತಾರೆ. ಈ ಒಂದು ವಿಷಯದ ಬಗ್ಗೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು 21 UDID card ವಿತರಣೆ ಆಗಿರೋದು ಕಂಡು ಬಂದಿದೆ. ಅದರಲ್ಲಿ ಬೊಮ್ಮನಹಳ್ಳಿಯಲ್ಲಿ ಸುಮಾರು 14 UDID card ವಿತರಣೆ ಆಗಿದೆ. ಅಲ್ಲಿ UDID card ಮಾಡಬೇಕಾದ್ರೆ OPD ಚೀಟಿ ಮಾಡಿಸ್ಬೇಕು, ಆಡಿಯೋಗ್ರಾಮ್ ಮಾಡಿಸ್ಬೇಕು, ವೈದ್ಯಕೀಯ ಮಂಡಳಿಯಿಂದ ಸಹಿ ಆಗಿರಬೇಕು. ತದಾದ ನಂತರ ಅದನ್ನು ಸಕಾಲದಲ್ಲಿ ಎಂಟ್ರಿ ಮಾಡಿ UDID ಕಾರ್ಡನ್ನು ವಿತರಣೆ ಮಾಡ್ತಕ್ಕಂಥ ಒಂದು ಪ್ರೊಸೀಜರು. ಆ ವೈದ್ಯಕೀಯ ಮಂಡಳಿಯಲ್ಲಿ ಒಬ್ಬ ಹಿರಿಯ ವೈದ್ಯಾಧಿಕಾರಿ ಇರ್ತಾರೆ, ಸಂಬಂಧಪಟ್ಟ ತಜ್ಞ ವೈದ್ಯರು ಇರ್ತಾರೆ, ಸೀನಿಯರ್ ಮೆಡಿಕಲ್ ಆಫೀಸರ್, 3 ಜನ ಒಳಗೊಂಡಿರ್ತಾರೆ ಒಂದು ವೈದ್ಯಕೀಯ ಮಂಡಳಿ ಇರ್ತದೆ. ಹಗರಿ ಬೊಮ್ಮನಹಳ್ಳಿ ಸುಮಾರು 13ರಿಂದ 14 UDID card ವಿತರಣೆ ಆಗಿರೋದು ಏನಪ್ಪಾ ಅಂದ್ರೆ, ಅಲ್ಲಿ ಯಾವುದೇ ಕಿವಿ ಅಥವಾ ಶ್ರವಣ ದೋಷಕ್ಕೆ ಸಂಬಂಧಪಟ್ಟ ಡಾಕ್ಟರ್ ಇರಂಗಿಲ್ಲ. ಆ UDID card ತಂದಿರ್ತಕ್ಕಂಥ ವೈದ್ಯಕೀಯ ಮಂಡಳಿಯಿಂದ ಸರ್ಟಿಫಿಕೇಟ್ ತಂದಿರೋದು ಎಲ್ಲವೂ ಜಿಲ್ಲಾ ಆಸ್ಪತ್ರೆ ಯಲಹಂಕ ಅಂತ ಕಾಣ್ತಿದ್ದಾವೆ, ರಾಜೀವ್ ಗಾಂಧಿ ಆಸ್ಪತ್ರೆ ಅಂತ ಹೇಳಿ ಬಂದಿದೆ. ಎಲ್ಲವೂ ಬೆಂಗಳೂರಿಂದ ಸರ್ಟಿಫೈ ಆಗಿರ್ತಕ್ಕಂಥ ವೈದ್ಯಕೀಯ ಮಂಡಳಿಯಿಂದ ಸಹಿ ಆಗಿರ್ತಕ್ಕಂಥದ್ದನ್ನು ತಂದು ಹಗರಿ ಬೊಮ್ಮನಹಳ್ಳಿಯಲ್ಲಿ ಇದನ್ನು ಅಪ್ಲೋಡ್ ಮಾಡ್ತಾರೆ. ಅಲ್ಲಿಯ ಕೇಸ್ ವರ್ಕರು ವೈದ್ಯರ ಗಮನಕ್ಕೆ ತಂದಿರಂಗಿಲ್ಲ, ಯಾರಿಗೆ ಗೊತ್ತಿಲ್ಲದಂಗೆ ಅವನು ಅಪ್ಲೋಡ್ ಮಾಡಿ UDID ಕಾರ್ಡನ್ನು ಮತ್ತು ಅದೇ ರೀತಿ ಅಲ್ಲಿ ಇರ್ತಕ್ಕಂಥ ಒಂದು ಸಹಿಯನ್ನು ಕ್ಯಾಪ್ಚರ್ ಮಾಡಿ ದುರ್ಬಳಕೆ ಮಾಡೋದು ಮೇಲ್ನೋಟಕ್ಕೆ ಬಂದಿದೆ. ಯಾವುದೇ ತರಹದ ಲಾಗಿನ್ ಇರಲಿ, ID ಇರಲಿ, ಯಾರಿಗೂ ಕೊಟ್ಟೇ ಇಲ್ಲ, ಅವನ ಕಡೆ ಇಟ್ಕೊಂಡು ಅದನ್ನು ಅಪ್ಲೋಡ್ ಮಾಡಿದ್ದಾರೆ. ಅವೆಲ್ಲವೂ ಸರ್ಟಿಫಿಕೇಟ್ಗಳನ್ನು ಫೇಕ್ ಇದೆ ಮತ್ತು ಅವ್ರು ಯಾರು ನಮ್ಮ ಆಸ್ಪತ್ರೆಯಿಂದ ಯಾವುದೇ ಸರ್ಟಿಫಿಕೇಟ್ ಪಡ್ಕೊಂಡಿರಂಗಿಲ್ಲ. ಅದರಲ್ಲಿ ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ AMO, ಆಮೇಲೆ ವೈದ್ಯಕೀಯ ಮಂಡಳಿಯಿಂದ ಸರ್ಟಿಫೈ ಆಗಿರ್ತಕ್ಕಂಥದ್ದು, ಆಡಿಯೋಗ್ರಾಮ್ ಇಲ್ಲೇ ಮಾಡಿರ್ತಾರೆ. ಅವು ಹೊಸಪೇಟೆಯಿಂದ ವಿತರಣೆ ಆಗಿತ್ತು. ಬಟ್ ಇದರಲ್ಲಿ ಎಲ್ಲಾ ತಾಲೂಕಿನಲ್ಲಿ UDID card ವಿತರಣೆ ಮಾಡ್ತಕ್ಕಂಥ ವೈದ್ಯಕೀಯ ಮಂಡಳಿ ಅವರೇ ಜವಾಬ್ದಾರಿ ಇರ್ತಾರೆ. ಇದರಲ್ಲಿ ಯಾರ್ದು ಪ್ರೋಗ್ರಾಮ್ ಆಫೀಸರ್ ಇರಲಿ ಅಂಡ್ DHO ಪಾತ್ರ ಇರೋದಿಲ್ಲ, DHO competent ಅಥಾರಿಟಿನೂ ಅಲ್ಲ. ಹಾಗಾಗಿ ಈ ಎಲ್ಲವೂ ಇನ್ನೂ ತನಿಖೆ ನಡೀತಿರೋದ್ರಿಂದ ಅದು ಏನಾಗಿದೆ, ಯಾವ ರೀತಿ ಆಗಿದೆ ಎಂಬುದನ್ನು ಆ ತನಿಖೆಯಲ್ಲಿ ಗೊತ್ತಾಗುತ್ತೆ.
Vijayanagara ದಲ್ಲಿ 22 ಅಂತ ಇದೆ, ಮತ್ತು hospete ಎಷ್ಟು, ಅಗ್ರಿ?
ಹೊಸಪೇಟೆಯಲ್ಲಿ 7 UDID card ವಿತರಣೆ ಆಗಿದ್ದಾವೆ. ಹಗರಿ ಬೊಮ್ಮನಹಳ್ಳಿಯಲ್ಲಿ ಸುಮಾರು 13ರಿಂದ 14 UDID card ವಿತರಣೆ ಆಗಿದ್ದಾವೆ. ಎಸ್, ಈಗ ಆಲ್ರೆಡಿ ನಮ್ಮ ಈ UDID card ವಿತರಣೆ ಮಾಡ್ತಕ್ಕಂಥ FDA Umesh Chaudhary ಅಂತೇಳಿ ಆಲ್ರೆಡಿ ಅವರು ದಸ್ತಗಿರಿ ಮಾಡಿಕೊಂಡು ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ನಾವು ಅವರು ಅರೆಸ್ಟ್ ಮಾಡೋದು ನೋಡಿ ನಾವು ಅವರಿಗೆ ಈಗ ಆಲ್ರೆಡಿ ನಾವು ಸಸ್ಪೆಂಡು ಮಾಡಿದ್ದೀವಿ, ಸಸ್ಪೆನ್ಷನ್ ಆದೇಶ ಹೊರಡಿಸಿದ್ದೀವಿ. ಸೊ ಹಗರಿ ಬೊಮ್ಮನಹಳ್ಳಿ ಇರ್ತಕ್ಕಂಥ ಒಬ್ಬ ಕೇಸ್ ವರ್ಕರು ಅಬ್ಸ್ಕಾಂಡ್ ಆಗಿದ್ದಾನೆ. ಇಲ್ಲಿವರೆಗೆ ಅವನು ಯಾರು ಇದಕ್ಕೂ ಬಂದಿಲ್ಲ. ಅವರು ಟ್ರೇಸ್ ಮಾಡ್ತಿದ್ದಾರೆ. ತನಿಖೆ ಅಧಿಕಾರಿಗಳು ಅವರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಅಶೋಕ್ ಅಂತ ಕೇಸ್ ವರ್ಕರನೇ, ಅವ್ರಿಗೆ OTP ಬರುತ್ತೆ. ಅದು ಅವ್ರು ನಮ್ಮ AMO ಅದನ್ನ ಗಮನಿಸಬೇಕಾಗಿದೆ. ನನಗೆ ನಿನ್ನೆ ಮಾಹಿತಿ ಬಂದ ಪ್ರಕಾರ ಅವರಿಗೂ ಒಂದು ತನಿಖೆಗೆ ಅಂತೇಳಿ ಒಂದು ನೋಟಿಸ್ ಇಶ್ಯೂ ಮಾಡಿ ಈಗ ಆಲ್ರೆಡಿ ಮಲ್ಲೇಶ್ವರಂ ಪೊಲೀಸ್ ಠಾಣೆಯಲ್ಲಿ ಅವರಿಗೆ ತನಿಖೆ ನಡೆಸ್ತಾ ಇದ್ದಾರೆ. ಅದು ಹೆಚ್ಚಿನ ಮಾಹಿತಿನೂ ನನಗೆ ಬಂದಿಲ್ಲ, ಅದೇನಾಗಿದೆ ಅಂತೇಳಿ. ಬಟ್ ಅದು ಬಂದಮೇಲೆ ನಾನು ಅದನ್ನ ಪ್ರತಿಕ್ರಿಯೆ ನಾನು ಕೊಡ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.